ಬಿ ಪಿ ಶುಗರು ಯಾರಿಗೇ ಇರಲಿ, ಹೈ ಪವರ್ನಾಗಿರಲಿ, ಕಡಿಮೆ ಮಾಡುವ ಶಕ್ತಿ ಇದಕ್ಕಿದೆ. ಇದು ಕೊಂಡ ಮಾವಿಂದು ಕಾಡು ಮಾವಿಂದು ಎರಡು ಹೆಸರಿದೆ ಇದಕ್ಕೆ. ಈಗ ತಗೊಳ್ಳಿ, ಯಾರು ಬೇಕಾದ್ರೂ ತಗೋಬೋದು. ಇದು ಕಲ್ಲಲ್ಲೇ ಹುಡ್ತೈತೆ, ಕಲ್ಲಲ್ಲೇ ಬೆಳಿತೈತೆ. ಇದಕ್ಕೆ ಯಾವುದು ಮಣ್ಣಿನ ಸಹಾಯ ತಗೊಂಬಲ್ಲ, ಇದು ನೀರಿನ ಸಹಾಯ ತಗೋಬೋದು ಮಳೆಗಾಲದಲ್ಲಿ. ಈಗ ನೋಡಿ, ತಿರುಗಿ ಇನ್ನು ಹತ್ತು ವರ್ಷ ಮಳೆ ಹೋಗಲಿ ಈ ಗಿಡ ಹಿಂಗೆ ಇರ್ತೈತೆ. ಹೆಂಗೆ ಯಾಕಿರ್ತೈತೆ ಅದು?
ಕಲ್ಲಿಂದ.
ಕಲ್ಲಿಂದ, ಕಲ್ಲಲ್ಲೇ ತನುವು ಅದಕ್ಕೆ. ಇದರಲ್ಲಿ ಪ್ರತಿ ಒಂದಕ್ಕೂ ಸಾವಿರಾರು ಮೆಡಿಸನ್ ಇದರಲ್ಲಿದೆ, ಸಾವಿರಾರು ಮೆಡಿಸನ್ ಇದೆ ಇದರಲ್ಲಿ.
ಏನಕ್ಕೆ ಬಳಸ್ತಾರೆ?
ಏನು ಅಂದರೆ ದನ ಕರಿಗೆ, ಮನುಷ್ಯರಿಗೂ, ಮ ಕೆಮ್ಮಿಗೂ, ಏನೇ ಒಂದು ಏನಕನ ಆಗಲಿ ಇದನ್ನು ಬೆರ್ಸ್ಕೋಬೇಕು ನಾವು. ಸಿಕ್ಕಿರಲ್ಲಿ ಕೆಳಗಡೆ ಸಿಕ್ಕಿರ ಶುಗರ್ಗೂ ಒಳ್ಳೆಯದು, ಬಿ ಪಿಗೂ ಒಳ್ಳೆಯದು ಎಲ್ಲ.
ಸರ್, ಶುಗರ್ ಒಳ್ಳೇದಂತಾರೆ.
ಇದ್ರ ಇದ್ರದ್ದು ಸ್ಮೆಲ್ ನೋಡಿ ಸಹ ಒಂದು ಸ್ವಲ್ಪ, ಇದು ಸ್ಮೆಲ್ ನೋಡಿ ನಿಮಗೆ ಇದು ಗೊತ್ತಾಗ್ಬಿಡ್ತತೆ ನೋಡಿ ಸರ್.
ಏನು ಸರ್, ಮಾವಿಂದ ಇದ್ದಂಗೆ ಐತಲ್ಲ ಸರ್?
ಅದ ಹೌದು ಸರ್, ಇದು ಸೇಮ್ ಮಾವಿನ ಮೇ ಮಾವಿನ ಸೊಪ್ಪಿದ್ದಂಗೆ ಇರೋದು. ತಗೊಳ್ಳಿ ಸಾ. ಇದು
ಇದನ್ನ ಹೆಂಗೆ ಹೆಂಗ್ ಸೇವಿಸೋದು ಇದನ್ನ?
ಇದನ್ನು ಕುಟ್ಟಬೇಕು ಸರ್. ಕುಟ್ಟಿ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಸೇವನೆ ಮಾಡಬೇಕು.
ಮಾಡಿದ್ರೆ ಏನಾಗುತ್ತೆ?
ತಿಮ್ ತಿಂದರೆ ಬಿ ಪಿ ಶುಗರು ಎಲ್ಲ ನೋಡಿ.
ಎಷ್ಟು ದಿನ ತಿನ್ಬೇಕು ಸರ್?
ಹೆಂಗಿರೋ ಟೇಸ್ಟು?
ಟೇಸ್ಟ್ ಸಹ ನಾನು ತಿಂತಾಯಿದ್ದೀನಿ ಸಹ,
ಅದು ಯಾವ ಥರ ಬರುತ್ತೆ ಟೇಸ್ಟ್ ಅದು?
ಭಾರಿ ಸೂಪರಾಗ ಸಹ. ಇದು ಬರೀ ಕಲ್ಲುಗಳಲ್ಲಿ ಸಹ, ಇದು ಇದಕ್ಕೇನ ನಮ್ಮ ಮಣ್ಣಿದೆಯಾ?
ಇಲ್ಲ.
ಬರೀ ಕಲ್ಲು ಒಳಗೆ ಹುಟ್ಟಿ ಬೆಳೆದು ಕಲ್ಲಿನ ಶಕ್ತಿ ಪಡ್ಕೊಂಡಿದೆ ಇದು.
ಹಾಂ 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 ಹಾಂ.
ತಿಂದ್ರೆ ಕಲ್ಲಾದಂಗೆ ಆಗ್ತಾರೆ.
ಕಾ ಕಲ್ಲಿನ ಶಕ್ತಿನೇ ಇದೆ ಇದರಲ್ಲಿ. ಕೊಂಡ ಮಾವಿಂದು ಕಾಡು ಮಾವಿಂದು ಅಂತ ಇದಕ್ಕೆ ಹೆಸರು. ಇವ ಸಿದ್ರ ಬೆಟ್ಟದ ತುದಿಯಲ್ಲಿದೆ. ಸಿದ್ರ ಬೆಟ್ಟ ಸಿದ್ದಪ್ಪನ ಮೇಲ್ಗಡೆ ಕಲ್ಲು ಒಳಗಡೆ ಇದ್ದೀವಿ ನಾವು. ಸರ್, ನನಗೀಗ ಅರವತ್ತು ವರ್ಷ, ಚೆಕ್ ಮಾಡಿರಿ, ನನಗೆ ಬಿ ಪಿ ಇದೆಯಾ ಇಲ್ಲ ಶುಗರ್ ಇದೆಯಾ ಯಾವುದಿದೆ ಚೆಕ್ ಮಾಡಿ ಸಾ, ಮಾಡಿ ಸರ್. ನನಗೀಗ ಯಾವುದು ಏನೊಂದಿಲ್ಲ, ನಾವು ಏನು ಮಾಡಿಲ್ಲ ಸರ್, ಸುಮ್ಮನೆ ತಿಂತಾ ಇರ್ತೀವಿ, ಏನಾನ ಕಾಣಲಿ
ತಿಂತಾರಷ್ಟೇ.
ತಿಂತಾ ಇರೋದೆ.